Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟು ಸೂಪರಾಗಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅಕ್ಕ ನಮ್ಮ ಮನೆಗೆ ಬಂದಿದ್ದಾರೆ.
ಹೆಂಗೆ ಹೆಂಗೆ ಬಂದಿದ್ದೀನಿ ನೋಡಿ, ಆಗಲ್ಲ ಬಂದಿದ್ದೀನಿ.
ಅದು ನೋಡಿ ಪ್ಲ್ಯಾನ್ ಮಾಡಿದಾಗ ಆಗಲ್ಲ ಬರೋಕ್ಕೆ. ಹ್ಞೂ
ಸೊ ಫ್ರೆಂಡು ಪೂಜೆ ಇದೆ ಅಂತ ಕರೆದಿದ್ರು, ಸೊ ಅದಕ್ಕೆ ಬಂದಿದ್ದೀವಿ.
ಹ್ಞೂ
ಇವ್ರ ಮನೆ ಹುಡ್ಕೋಷ್ಟಕ್ಕೆ ಬೆಳಗ್ಗೆ ಹೊತ್ತು ಸಾಕಾಗಿ ಹೋಯ್ತು. ಯಶವಂತಪುರದಲ್ಲಿ ಓಕೆ ನಮಗೆ, ಇವಾಗ ನಾವಿರೋ ಏರಿಯಾದೆಲ್ಲ ಆರಾಮ ಸಿಗುತ್ತೆ.
ಹ್ಞೂ
ಇಲ್ಲಿ ಚಂದ್ರ ಲೇಔಟ್ ಏನಂದ್ರೆ ಸ್ವಲ್ಪ ಕಷ್ಟನೇ ಹುಡ್ಕೋದು ನಮ್ಗೆ.
ಹೌದು.
ಇದ್ರೆಲ್ಲ ಹುಡ್ಕೋ ಬೇಸಲ್ಲ, ಅದ್ರಲ್ಲಿ ಗಾಡೀಲಿ ಒಬ್ಳೇ ಬೇರೆ, ಯಾರು ಇಲ್ಲ. ಈ ಪಕ್ಕದ ರೋಡಿಗೆ ಕರ್ಕೊಂಡು ಹೋಗುತ್ತೆ, ಆ ಕಡೆ ಪಕ್ಕದ ರೋಡಿಗೆ ಕರ್ಕೊಂಡು ಹೋಗುತ್ತೆ, ಅಲ್ಲಿಗೆ ಮತ್ತೆ ಇಲ್ಲಿ ಬರುತ್ತೆ, ಮತ್ತೆ ಇಲ್ಲಿ ಬರುತ್ತೆ, ಹುಡ್ಕೋ ಬೇಸರ.
ಇದು ಸೆಕೆಂಡ್ನೇ ಟೈಮ್ ಬೇರೆ ಅಲ್ವಾ, ಅದಕ್ಕೇನೆ.
ಅವಾಗ ರಕ್ಷಿತ್ ಜೊತೆ ಬಂದ್ಬಿಟ್ವಿ ಕಾರಲ್ಲಿ, ಇವಾಗ ಒಬ್ಳೇ ಬಂದಿದ್ರಿಂದ ಸ್ವಲ್ಪ ಹಂಗಾಯ್ತು.
ಹ್ಮ್ ಹ್ಮ್
ಓಕೆ, ಹೊರಡ್ತಾ ಇದೀವಿ. ಅವಳು ಬರ್ತಾ ಇದ್ದಾಳೆ, ಇಬ್ರು ಹೋಗ್ತಾ ಇದೀವಿ.
ಹ್ಮ್
ಬನ್ನಿ ಹೊರಡೋ.
ಹ್ಮ್ ಹಾಂ ಆಯ್ತು, 30 ಮಿನಿಟ್ಸ್ ಆಯ್ತು.
ಬಂದು ಎಷ್ಟು ಒಂದು ಹಾಫ್ ಅನ್ ಅವರ್ ಆಯ್ತಲ್ಲ, ಹಾಫ್ ಅನ್ ಅವರ್ ಮುಗಿಸ್ಕೊಂಡು ಎಳ್ನೀರು ಕೊಟ್ಲು, ತಂಪು ಪಾನೀಯ ಕೊಟ್ಲು, ಕುಡ್ಕೊಂಡು ಇವಾಗ ಹೋಗ್ತಾ ಇದೀವಿ.
ಹ್ಮ್ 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 ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ, ಯಾಕಂದರೆ ಎಸ್ಟರ್ಡೇ ಅಕ್ಕ ಪೋಸ್ಟ್ ಮಾಡಿದರು.
ಹೋಗುವ.
ಸೊ ನಾನು ಇವತ್ತು ಹಾಕ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಾವು ಹೊರಟಿದ್ದು ಸುಷ್ಮಾ ಆಂಟಿ ಅಂತ ಅವ್ರ ಮನೆಯಲ್ಲಿ ದೇವ್ರ ಕರೆಸೋ ಪೂಜೆ ಇತ್ತಂತೆ. ಸೊ ನನ್ನನ್ನು ಇನ್ವೈಟ್ ಮಾಡಿದರು. ಫಸ್ಟ್ ಅಕ್ಕನ ಇನ್ವೈಟ್ ಮಾಡಿದರು. ಆಮೇಲೆ ನಾನು ಚಂದ್ರ ಲೇಔಟಲ್ಲಿ ಇರೋದ್ರಿಂದ ಚಾಂದಿನಿ ಬರ್ತಾಳ ಅಂತ ಕೇಳಿಕೊಂಡು, ಆಮೇಲೆ ಅಕ್ಕ ಹ್ಞೂ ಬರ್ತಾಳೆ ಅಂದಮೇಲೆ ನನ್ನ ಫೋನ್ ನಂಬರ್ ಇಸ್ಕೊಂಡು ಅಕ್ಕ ಹತ್ರ, ಸೊ ನನ್ನನ್ನು ಇನ್ವೈಟ್ ಮಾಡಿದರು. ನನಗೂ ಎಲ್ಲೂ ಹೋಗಿರ್ಲಿಲ್ವಲ್ಲ, ಆ್ಯಂಡ್ ಅಕ್ಕ ಬೇರೆ ಬರ್ತಿದ್ರಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ ಅಂದ್ಕೊಂಡು ನೋಡೋಣ ಅಂತ ಅಂದ್ಕೊಂಡು ಹೋದೆ. ಬಟ್ ರಿಯಲಿ ವರ್ಡ್ಸೇ ಇಲ್ಲ ನನಗೆ ಹೇಳೋಕ್ಕೆ, ಅಷ್ಟು ನಾನು ಫಿದಾ ಆಗಿಬಿಟ್ಟೆ ಅವರ ಒಂದು ಕೇರಿಗಿರ್ಬೋದು. ಅವ್ರು ನಮ್ಮನ್ನು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು, ಎಷ್ಟು ಚೆನ್ನಾಗಿ ಪ್ರೀತಿ ತೋರಿಸಿದ್ರು. ರಿಯಲಿ ತುಂಬ ತುಂಬ ಖುಷಿ ಆಯಿತು. ಆ್ಯಂಡ್ ಸುಷ್ಮಾ ಆಂಟಿ ಮನೆ ಕೆಳಗಡೆನೆ ಇನ್ನೊಬ್ಬರು ಅವ್ರ ರಿಲೇಷನ್ ಮನೆ ಇತ್ತು, ಅವರು ನಮ್ಮನ್ನು ಮನೆ ಕರೆದಿದ್ರು. ಸೊ ಅಲ್ಲೂ ಎಲ್ಲ ಪೂಜೆ ಮಾಡ್ತಾಯಿದ್ರು. ಆವಾಗ್ಲೂ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಅವರು ನಮಗೆ ಸ್ವೀಟ್ಸ್ ಎಲ್ಲ ಕೊಟ್ಟು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಕಳಿಸಿದ್ರು. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಆ್ಯಂಡ್ ಮೇಯ್ನ್ ಸಬ್ಸ್ಕ್ರೈಬರ್ಸ್ಗಳು ಅಲ್ಲಿ ಬಂದು ಅಕ್ಕನ ಜೊತೆ ಫೋಟೋಸು, ನನ್ನ ಜೊತೆ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳುವಾಗ ರಿಯಲಿ ಮಾತೇ ಇಲ್ಲ, ಅಷ್ಟು ಖುಷಿ ಆಯಿತು.
ಸೊ ನೋಡಿದ್ರಲ್ಲ, ಅದು ಎಂಡಿಂಗು. ಅಂದರೆ ಇವ್ರ ಮನೆಯಿಂದ ದೇವ್ರನ್ನೆಲ್ಲ ಕರ್ಕೊಂಡು ನೆಕ್ಸ್ಟು ಅವರು ಅನ್ಪ್ಯಾಕಿಂಗ್ ಎಲ್ಲ ಮಾಡೋಕ್ಕೆ ಇನ್ನೊಂದು ದೇವಸ್ಥಾನದ ಹತ್ರ ಹೋದ್ರಂತೆ. ಸೊ ಆ ಟೈಮಲ್ಲಿ ನಾನು ವೀಡಿಯೋ ಮಾಡ್ಕೊಂಡಿದ್ದು. ಆದಷ್ಟು ದೇವ್ರುಗಳು ಇಲ್ಲಿ ನಾನು ತೋರಿಸ್ತಿದ್ದೀನಲ್ಲ, ಈ ಹಾಲಲ್ಲೇ ಎಲ್ಲ ದೇವ್ರುಗಳನ್ನೂ ಅವರು ಕೂರಿಸಿದ್ರು. ಸೊ ನಾನು ಸ್ಟಾರ್ಟಿಂಗ್ ಬಂದಾಗಲೇ ಎಲ್ಲ ನೋಡಿದ್ವಿ, ಬಟ್ ಆವಾಗ ತುಂಬ ರಶ್ ಇರೋದ್ರಿಂದ ನಾನು ಕ್ಲಿಪ್ಪಿಂಗ್ನ ತಗೊಳಕ್ಕಾಗಲಿಲ್ಲ. ಸೊ ಅದಾದಮೇಲೆ ನಾನು ಸ್ವಲ್ಪ ಮನೆ ಹೇಗಿದೆ ಅಂತ ಅಂದ್ಬಿಟ್ಟು ತೊಗೊಂಡೆ. ಮನೆ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟಾಗಿ ಇವರು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಆ್ಯಂಡ್ ಇಂಟೀರಿಯರು ಅಷ್ಟೇ ತುಂಬ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಗಿದ್ದು ದೇವ್ರ ಮನೆಯೇ. ತುಂಬ ಸ್ಪೇಷಿಯಾಗಿ ಒಂಥರ ಆ ದೇವಸ್ಥಾನದ ಪುಟ್ಟ ಗುಡಿ ಥರನೇ ಇದೆ. ಆಮೇಲೆ ಅಕ್ಕನೂ ಇವಾಗ ರೀಸೆಂಟಾಗಿ ಎಲ್ಲರಿಗೂ ಗೊತ್ತು, ಅವರು ಮನೆ ಕಟ್ಟಿಸೋ ಪ್ಲ್ಯಾನಲ್ಲಿದ್ದಾರೆ. ಹಾಗಾಗಿ ಅಕ್ಕನೂ ಸ್ವಲ್ಪ ಏನು ಹಂಗೆ ಹಿಂಗೆ ಅಂತೆಲ್ಲ ನೋಡಿಕೊಂಡು ಅವ್ರ ಹತ್ರ ಎಲ್ಲ ಏನೇನೋ ಇನ್ಫಾರ್ಮೇಷನ್ ಕೇಳ್ತಾ ಇದ್ರು.
ಆ್ಯಂಡ್ ನಾನು ಹಾಗೆ.
ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ನ ತಗೊಂಡೆ. ನನಗೆ ತುಂಬ ಇಷ್ಟ ಆಗಿ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ ಸ್ಟಾರ್ಟಿಂಗ್ ಹೋದಾಗ್ಲೇ. ಆ್ಯಂಡ್ ಇನ್ನೊಂದೇನೆಂದರೆ, ನನಗೆ ಫಸ್ಟ್ ಟೈಮ್ ನಾನು ಹೋಗ್ತಾ ಇದ್ದೀನಿ, ಇವ್ರನ್ನ ಫಸ್ಟ್ ಟೈಮ್ ಮಾತಾಡ್ಸ್ತಿದ್ದೀನಿ ಅನ್ನೋ ಫೀಲೇ ಇರಲಿಲ್ಲ. ನಮ್ಮ ಕಸಿನ್ಸ್, ನಮ್ಮ ರಿಲೇಷನ್ನು, ನಾವೆಲ್ಲ ಒಂದೇ ಫ್ಯಾಮಿಲಿ ಏನೋ ಅನ್ನೋ ಥರ ನನಗೆ ಫೀಲ್ ಆಗ್ತಿತ್ತು. ಅವರೆಲ್ಲ ನನ್ನನ್ನು ಮಾತಾಡಿಸುವಾಗ, ಕೇರ್ ಮಾಡುವಾಗ ರಿಯಲಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ್ಯಂಡ್ ನಿಕಿತಾ ಅಕ್ಕಗೂ thank you ಹೇಳಬೇಕು, ಯಾಕಂದರೆ ಅಕ್ಕ ಬರಲಿಲ್ಲ ಅಂದರೆ ನಾನು ಹೋಗ್ತಾ ಇರಲಿಲ್ಲ. ಸೊ ಅಕ್ಕಂಗೂ thank you. ಈ ಥರ ಒಂದು ಬ್ಯೂಟಿಫುಲ್ ಸಬ್ಸ್ಕ್ರೈಬರ್, ಒಂಥರ ಫ್ಯಾಮಿಲಿ ಫ್ರೆಂಡ್ ಅಂತಲೇ ಹೇಳ್ಬೋದು. ಸೊ ನಾನು ಫಸ್ಟ್ ಟೈಮ್ ಅಷ್ಟೇ ನಾನು ಹೋಗಿದ್ದು, ನನಗೆ ಇಷ್ಟು ಇಷ್ಟ ಆಗಿದೆ. ಇನ್ನು ಅಕ್ಕಂಗೆ ಇವರು ಇನ್ನೂ ಕ್ಲೋಸು, ಸೊ ಅವರಿಗೆ ಇನ್ನೆಷ್ಟು ಖುಷಿ ಇರಲ್ಲ ಅಂತ ಅನಿಸ್ತು. ಆ್ಯಂಡ್ ಇನ್ನೊಂದು ಹೇಳಬೇಕು, ಅಷ್ಟು ಜನ, ಅಷ್ಟು ಪೂಜೆ ಕಳಿಸೋದು ಮಾಡೋದು ಹಿಂಗೆಲ್ಲ ಇದ್ದಾಗ್ಲೂ ನಮ್ಮನ್ನೆಲ್ಲ ಅವರು ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು ಗೊತ್ತಾ? ನಮ್ಮ ಜೊತೆನೇ ತುಂಬ ಮಾತಾಡೋರು, ಬೇಜಾರಾಗುತ್ತಾ ಅಂತ ಬಂದು ಬಂದು ಕೇಳೋರು. ಆ್ಯಂಡ್ ನನಗೆ ಊಟದ ಟೈಮಲ್ಲೂ ಅಷ್ಟೇ, ನೀನು ಪ್ರೆಗ್ನೆಂಟ್ ಇದೆಯಾ, ಇಷ್ಟೊತ್ತೆಲ್ಲ ಇರಬಾರ್ದು ಅಂತ ಅಂದ್ಕೊಂಡೆಲ್ಲ ಎಷ್ಟು ಒಂಥರ ಕೇರ್ ಮಾಡೋರು. ತುಂಬ ಖುಷಿ ಆಯಿತು. ಸೊ ಇವಾಗ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ. ಆರ್ಡ್ರ್ ವೈಸ್ ನಿಲ್ತಾ ಇದ್ದಾರೆ, ಸೊ ನಾನು ಹಂಗೇನೆ ಪರಿಚಯ ಮಾಡಿಕೊಡ್ತೀನಿ ನಿಮಗೆ. ಸೊ ಪ್ಯಾರೆಟ್ ಗ್ರೀನ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ, ಬ್ಲೂ ಬ್ಲೌಸ್, ಅವರೇ ಸುಷ್ಮಾ ಆಂಟಿ ಅಂತ. ಅವ್ರ ಮನೆಯೇ ಇದು, ಅವರೇ ದೇವ್ರು ಕರ್ಸಿದ ಪೂಜೆ ಇದ್ದಿದ್ದು. ಆ್ಯಂಡ್ ಸೆಕೆಂಡ್ ಇರೋದು ಬ್ಲೂ ಕಲರು, ಅವರು ಸುಷ್ಮಾ ಆಂಟಿ ಅಂತ, ಅವರಿಬ್ಬರು ಟ್ವಿನ್ಸ್ ಅಂತೆ. ಆ್ಯಂಡ್ ಯೆಲ್ಲೋ ಕಲರ್ ಇರೋದು ವಿನುತಾ ಆಂಟಿ ಅಂತ ಅಂದ್ಬಿಟ್ಟು. ಆಮೇಲೆ last one parrot green blouse blue colour sari ಇರೋರು ಕೋಮಲಾ ಆಂಟಿ ಅಂತ. ಇವರು ನಾಲ್ಕು ಜನನು ಸಿಬ್ಲಿಂಗ್ಸು, ಸೊ ಸ್ವಂತ ಅಕ್ಕ ತಂಗಿಯರು. ತುಂಬ ಚೆನ್ನಾಗಿದೆ ಅವ್ರ ಬಾಂಡಿಂಗು, ನನಗೆ ತುಂಬ ಖುಷಿ ಆಯಿತು ಅವ್ರ ಬಾಂಡಿಂಗ್ ನೋಡಿ. ಆ್ಯಂಡ್ ಹೀಗೆ ಇರಲಿ ಅವರು, ಒಂಥರ ಕ್ಯೂಟ್ ಫ್ಯಾಮಿಲಿ ಅಂತ ಹೇಳ್ಬೋದು. ಆ್ಯಂಡ್ ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್, ಅಕ್ಕ ಯೂಟ್ಯೂಬ್ ಚಾನಲ್, ನಮ್ಮ ಫ್ಯಾಮಿಲಿ ಎಲ್ಲರ ಯೂಟ್ಯೂಬ್ ಚಾನಲು ನೋಡ್ತಾ ಇದ್ರಂತೆ. ಬಟ್ ಇವಾಗ ನಾನು ಅಕ್ಕ ಮಾತ್ರ ಮಾಡ್ತಿರೋದ್ರಿಂದ ಸದ್ಯಕ್ಕೆ ನಮ್ಮಿಬ್ರದ್ದು ನೋಡ್ತಾ ಇದ್ದಾರೆ. ಸೊ ಈ ಫೋಟೋ ಲಾಸ್ಟ್ ನಾವು ಬರಬೇಕಾದ್ರೆ ಅವರು ಅರ್ಶಿನ ಕುಂಕುಮ ಆಮೇಲೆ ತಾಂಬೂಲ ಎಲ್ಲ ಕೊಟ್ಟರು, ಇಸ್ಕೊಂಡು ಆಮೇಲೆ ಎಲ್ಲ ಗ್ರೂಪ್ ಫೋಟೋ ತೆಗೆಸ್ಕೊಂಡು ಬಂದ್ವಿ. So once again thank you so much ಎಲ್ಲರಿಗೂ, thank you, thank you so much.
So friends, welcome back. ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಈ ಥರ ಲವ್ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆ್ಯಂಡ್ ಫಸ್ಟ್ ಟೈಮ್ ಮೀಟ್ ಆಗಿದ್ದು. ಸೊ ಎಲ್ಲರೂ ಅಷ್ಟೇ, 4 ಜನ ಆ್ಯಂಡ್ ಅವರ ಮಕ್ಕಳು ಅಷ್ಟೇ, ಎಲ್ಲರೂ ತುಂಬ ಚೆನ್ನಾಗಿ ನಮಗೆ ಟ್ರೀಟ್ ಮಾಡಿ ಕಳಿಸಿದ್ರು. ಸೊ ಖುಷಿ ಆಯಿತು. ಆ್ಯಂಡ್ ಜಾಸ್ತಿ ಅಕ್ಕ ಜೊತೆ ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಖುಷಿನ ಎಲ್ಲ ಬಿಟ್ಟು ಬಂದಿದ್ದರು. ಆಮೇಲೆ ಶಾಪ್ದು ಎಲ್ಲ ಇರೋದ್ರಿಂದ ನನ್ನನ್ನೆಲ್ಲ ಡ್ರಾಪ್ ಮಾಡಿ ಅಕ್ಕ ಹಂಗೆ ಡೈರೆಕ್ಟ್ ಹೋದರು. ಆ್ಯಂಡ್ ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ನನಗೊಂಥರ ಸ್ಪೆಷಲ್ ಫೀಲ್ ಬಂತು, ಒಂದು ಎಕ್ಸ್ಟ್ರಾ ಲವ್ ಸಿಕ್ತು ಅಂತ ಅನ್ನಿಸ್ತು ನನಗೆ. So once again Suma aunty, Sushma aunty, Vinutha aunty, Komal aunty, 4 ಜನಕ್ಕೂ thank you, thank you so much. Vlog ನೋಡ್ತಾ ಇದ್ರೆ ಒಂದು ಹಾರ್ಟ್ ಕಳಿಸ್ಬಿಡಿ ನನಗೆ. ಸೊ ಇಷ್ಟು ಇವತ್ತಿನ ಒಂಥರ ಸ್ಪೆಷಲ್ ವ್ಲಾಗ್. ಅದ್ರ ಜೊತೆಗೆ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಒಂದು ಮೆಟರ್ನಿಟಿ ವೇರ್ ತೋರಿಸಿದ್ದೆ. ಅದು ಯೂಶ್ವಲಿ ಎಲ್ಲರಿಗೂ ಇನ್ನೇನು ಸ್ಪೆಷಲ್, ಎಲ್ಲ ಕಡೆನೂ ಸೇಮ್ ಪ್ರೈಸ್ ಅಂತ ಅನಿಸ್ಬೋದು. ಬಟ್ ಇವತ್ತಿನ ವಿಡಿಯೋದಲ್ಲಿ ಇದು ಹೊಸ ಕಲೆಕ್ಷನ್ಸ್ ಅಂದರೆ ಬೇರೆ ಒಂದು ವೆಬ್ಸೈಟಿಂದ ತರಿಸಿದ್ದೆ ನಾನು. ಸೊ ಆ ಕಲೆಕ್ಷನ್ಸ್ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ನೀವು ಶಾಕ್ ಆಗ್ತೀರಾ. ಆ್ಯಂಡ್ ನೀವೆಲ್ಲರೂ ಮಸ್ಟ್ ಬೈ ಮಾಡಿ, ಯಾಕಂದರೆ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ಆ್ಯಂಡ್ ಎಲ್ಲ ಅಫೋರ್ಡಬಲ್ ಆಗಿದೆ. ಆರಾಮಾಗಿ ಎಲ್ಲರೂ ತೊಗೋಬೋದು, ಇನ್ನೂ ಸೇವ್ ಮಾಡ್ಬೋದು compare to other brands. So ಇವತ್ತಿನ ಒಂದು ನನ್ನ ಮೆಟರ್ನಿಟಿ ಡ್ರೆಸ್ ಕಲೆಕ್ಷನ್ಸ್ ನಿಮಗೆ ತೋರಿಸ್ತೀನಿ. ಸೊ ಇವಾಗ ನಾನು ವೇರ್ ಮಾಡಿರೋದು ಸಹ non feeding maternity dress with puff sleeve ಇದೆ. ಸೊ ಈ ಥರ ಸ್ಮಾಲ್ ಪಫ್ ಇಟ್ಟಿದ್ದಾರೆ, ಹಾಗಾಗಿ ಸ್ವಲ್ಪ ಲುಕ್ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಲೆಂತ್ ವೈಸ್ ನೀವು ನೋಡೋದಾದರೆ ಫುಲ್ ಲೆಂತ್. ಸೊ ನೋಡ್ತಿರ್ಬೋದು ನೀವು, ಫುಲ್ಲು ನಮಗೆ ಈ ಕಾಲತ್ರ ತನಕನೂ ನಮಗೆ ಲೆಂತ್ ಸಿಗುತ್ತೆ. ಸೇಮು ಅಮ್ಮಂದಿರೆಲ್ಲ ಇವಾಗ ನೈಟೀಸ್ಗಳೆಲ್ಲ ಹೇಗೆ ಹಾಕ್ತಾರೆ ಆ ಥರ ನಮಗೆ ಇದು ಲೆಂತ್ ಕೊಡುತ್ತೆ ಫುಲ್ಲು. ಇನ್ನೇನೊಂದು ಇಷ್ಟು ಏನಾದರೂ ಸ್ವಲ್ಪ ಕಾಲತ್ರ ಬಿಡ್ಬೋದು ಅಷ್ಟೇ. ಸೊ ಫುಲ್ಲು ಲೆಂತ್ ಇದೆ, ತುಂಬ ಕಂಫರ್ಟಬಲ್ ಆಗಿದೆ. ಆ್ಯಂಡ್ ನಾನ್ ಫೀಡಿಂಗ್ ಡ್ರೆಸ್ಗಳಾದರೆ ನಾವು 3 months to 9 monthsವರೆಗೂ, ಅಂದರೆ ಡೆಲಿವರಿವರೆಗೂ ನಾವು ಹಾಕೊಬೋದು. ಬಟ್ ಹಾಕೋಬೋದು, ಆಫ್ಟರ್ that ಆಗಲ್ಲ. ಅಂದರೆ ಫೀಡಿಂಗ್ ನಿಲ್ಸೋವರೆಗೂ ಈ ಥರ ಡ್ರೆಸ್ಗಳು ಹಾಕೋಕ್ಕಾಗಲ್ಲ. ಹಾಗಾಗಿ ಬಟ್ ಯಾರು ಕ್ಯಾರಿಂಗ್ ಇರ್ತಾರೆ, ಪ್ರೆಗ್ನೆಂಟ್ ಇರ್ತಾರೆ, ಅವರು ಸದ್ಯಕ್ಕೆ ಯೂಸ್ ಮಾಡೋಕ್ಕೆ ಈ ಥರ ತೊಗೋಬೋದು. ತುಂಬ ಎಕ್ಸ್ಪ್ಯಾಂಡ್ ಇದೆ. ಆ್ಯಂಡ್ ಇಲ್ಲಿ ಟ್ಯಾಗ್ ಇದೆ ಹಿಂದ್ಗಡೆ ಕಟ್ಟಕ್ಕೆ. ಆ್ಯಂಡ್ ಒಂದು ತುಂಬ ಚೆನ್ನಾಗಿದೆ ಮೆಟೀರಿಯಲ್ ಕ್ಲಾತ್ ಅಷ್ಟೇ ತುಂಬ ಕಂಫರ್ಟಬಲ್ ಆಗಿದೆ. ಆ್ಯಂಡ್ ಇವ್ರದ್ದು ತಿರುಪುರಲ್ಲಿ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಸೊ ತುಂಬ ಕಮ್ಮಿ ಬೆಲೆಗೆ ಇವರು ನಮಗೆ ಡ್ರೆಸ್ಸಸ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಎಲ್ಲರೂ ಮಸ್ಟ್ ಇದನ್ನು ಬೈ ಮಾಡಿ, ಯೂಸ್ ಮಾಡಿ. ಆ್ಯಂಡ್ ಒಂದೊಂದೇ ಕಲೆಕ್ಷನ್ಸ್ನ ನಾನು ಇವಾಗ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಈ ಎಲ್ಲ ಒಂದು ಮೆಟರ್ನಿಟಿ ಡ್ರೆಸ್ಗಳನ್ನ ನಾನು ಇನ್ಸ್ಟಾಗ್ರಾಮಲ್ಲಿ VR Max ಅನ್ನೋ ಒಂದು ಪೇಜ್ ಇದೆ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ನನಗೆ ವಾಟ್ಸಪ್ ನಂಬರ್ ಕೊಟ್ಟು ಆ್ಯಂಡ್ ಅವರ ಒಂದು ಕಲೆಕ್ಷನ್ಸ್ನ ನನಗೆ ಫೋಟೋಸ್ ಕಳಿಸಿದ್ರು. ಸೊ ಅಲ್ಲಿ ನಾನು ನನಗೆ ಯಾವ ಥರ ಡ್ರೆಸ್ಸಸ್ ಬೇಕು ನಾನು ಸೆಲೆಕ್ಟ್ ಮಾಡಿ ಅವರಿಗೆ ಕಳಿಸಿ ಆರ್ಡರ್ ಮಾಡಿಕೊಂಡೆ. ನಾನು ನಿಮಗೆ ಅವರ ಒಂದು ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ನೀವು ಆ ವಾಟ್ಸಪ್ ನಂಬರ್ ಮೂಲಕ ಆ ಡ್ರೆಸ್ಸಸ್ಗಳನ್ನ ನೀವು ಆರ್ಡರ್ ಮಾಡ್ಬೋದು. ನಾನು ಟೋಟಲ್ 4 ಡ್ರೆಸ್ಸಸ್ ತರಿಸಿದ್ದೆ. First black colour dress, non feeding dress with puff sleeve, and pink colour ಮತ್ತು ಗ್ರೀನ್ ಕಲರ್ ಡ್ರೆಸ್. ಇವಾಗ ನೀವು ನೋಡ್ತಿರೋದು with puff sleeve feeding dress. So pocket ಇರುತ್ತೆ, ನಮಗೆ ಅಡ್ಜಸ್ಟಬಲ್ ಟ್ಯಾಗ್ ಇರೋದ್ರಿಂದ ಸೈಜು ನಿಮಗೆ ದೊಡ್ಡ ಇದ್ರೂ ನೀವು ಆರಾಮಾಗಿ ಇದನ್ನು ವೇರ್ ಮಾಡ್ಬೋದು. ನಾನು ತರಿಸಿರೋದು ಎಲ್ ಸೈಜು. ನೀವು ಎಮ್ ಸೈಜು ಡ್ರೆಸ್ಸಸ್ ವೇರ್ ಮಾಡ್ತಿದ್ರೆ ಎಮ್ ಸೈಜೇ ತರಿಸ್ಕೊಳ್ಳಿ. ಇವಾಗ ನೋಡ್ತಿರೋದು ನಾರ್ಮಲ್ ಸ್ಲೀವ್ದು ಫೀಡಿಂಗ್ ಡ್ರೆಸ್. ಸೊ ಎಲ್ಲದು ತುಂಬ ಚೆನ್ನಾಗಿದೆ ಆ್ಯಂಡ್ ಪ್ರೈಸ್ ಕೇವಲ 399 ಅಷ್ಟೇ. ಸೊ ಯಾರೂ ಮಿಸ್ ಮಾಡ್ಕೊಬೇಡಿ. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ನಮಗೆ ಕಮ್ಮಿ ಬೆಲೆ 399ಗೆ ಕೊಡ್ತಾ ಇದ್ದಾರೆ. ಸೊ ಯಾರು ಮಿಸ್ ಮಾಡ್ಕೊಬೇಡಿ. ನಾನು ಹಾಕಿರೋ ಡ್ರೆಸ್ ಯಾವುದಾದ್ರು ನಿಮಗೆ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೆದು ಆ ವಾಟ್ಸಪ್ಪಲ್ಲಿ ಕಳಿಸ್ಬಿಟ್ಟು ನೀವು ಡ್ರೆಸ್ನ ಆರ್ಡರ್ ಮಾಡ್ಕೊಬೋದು. ನಾನು ಡಿಸ್ಕ್ರಿಪ್ಷನ್ನಲ್ಲೂ ಅವರ ವಾಟ್ಸಪ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಒಂದು ಮೆಟರ್ನಿಟಿ ಡ್ರೆಸ್ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ಎಲ್ಲ ಇನ್ಫಾರ್ಮೇಷನ್ನು ನಾನು ಕೊಟ್ಟಿದ್ದೀನಿ. ಸೊ ಇಷ್ಟ ಆದರೆ ನೀವು ವಾಟ್ಸಪ್ ನಂಬರ್ ಮುಖಾಂತರ ಬೈ ಮಾಡಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ಪುಟ್ಟ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಪುಟ್ಟ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and love you all.